ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ರಾಜ್ಯ ಸರ್ಕಾರದ ವಿರುದ್ಧ ರೋಷಾವೇಶ. ಪಂಚಮಸಾಲಿ ಹೋರಾಟಗಾರರ ಮೇಲೆ ಲಾಠಿಚಾರ್ಜ್ ಖಂಡಿಸಿ ಹುಕ್ಕೇರಿ ತಾಲೂಕಿನ ಕೋಚರಿ ಗ್ರಾಮದಲ್ಲಿ ಲಿಂಗಾಯತ ಸಮುದಾಯದಿಂದ ರಸ್ತೆ ತಡೆ ಬೃಹತ್ ಪ್ರತಿಭಟನೆ. ಗ್ರಾಮ ಮಟ್ಟದಲ್ಲೂ ಸಿಡಿದೆದ್ದ ಪಂಚಮಸಾಲಿ ಸಮುದಾಯ. ಪಂಚಮಸಾಲಿ ಮಹಾಪೀಠದ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ 2A ಮೀಸಲಾತಿಗಾಗಿ ಸುವರ್ಣ ವಿಧಾನಸೌಧ ಎದುರು ನಡೆಸಲಾಗುತ್ತಿದ್ದ ಹೋರಾಟ ಹತ್ತಿಕ್ಕಲು ಸಿದ್ದರಾಮಯ್ಯ ಸರ್ಕಾರ ಪ್ರಯತ್ನಿಸುತ್ತಿದೆ ಎಂದು ಪಂಚಮಸಾಲಿ ಸಮುದಾಯ ಆರೋಪ.
ಜೈ ಪಂಚಮಸಾಲಿ. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಜೈ ಪಂಚಮಸಾಲಿ.
ಲಾಠಿ ಚಾರ್ಜ್ ಪ್ರಹಾರ ಖಂಡಿಸಿ ಕೋಚರಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಟನೆ. ಪೊಲೀಸರು ಪ್ರತಿಭಟನೆಯನ್ನು ಹತ್ತಿಕ್ಕುವ ದುರುದ್ದೇಶದಿಂದ ಲಾಠಿ ಚಾರ್ಜ್ ನೆಪದಲ್ಲಿ ಮರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಇದರಿಂದ ಸಾವಿರಾರು ಪಂಚಮಸಾಲಿ ಹೋರಾಟಗಾರರಿಗೆ ಗಂಭೀರ ಗಾಯಗಳಾಗಿವೆ. 100ಕ್ಕೂ ಹೆಚ್ಚು ಹೋರಾಟಗಾರರ ಸ್ಥಿತಿ ಚಿಂತಾಜನಕವಾಗಿದ್ದು, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಕೋಚರಿ ಗ್ರಾಮದ ಗ್ರಾಮೀಣ ರೈತರು ಕೂಡಿಕೊಂಡು ರಸ್ತೆ ತಡೆ ಹಮ್ಮಿಕೊಂಡಿದ್ದರು. ಸಿಎಂ ಸಿದ್ದರಾಮಯ್ಯ ಪಂಚಮಸಾಲಿ ವಿರೋಧಿ. ಎಡಿಜಿಪಿ ಹಾಗೂ ಪೊಲೀಸ್ ಸಿಬ್ಬಂದಿಯನ್ನು ತಕ್ಷಣ ಸೇವೆಯಿಂದ ವಜಾಗೊಳಿಸಬೇಕೆಂದು ಪ್ರತಿಭಟನಾಕಾರರು ಸರ್ಕಾರ, ರಾಜ್ಯಪಾಲರಿಗೆ ಆಗ್ರಹ.
ಹೋರಾಟ ಎಲ್ಲಿ ತನಕ ಹೋರಾಟ?
ಸರ್ಕಾರಕ್ಕೆ ಪಂಚಮಸಾಲಿ ಬಿಸಿ, ಎಲ್ಲೆಡೆ ಆಕ್ರೋಶ. ವಕೀಲರು, ವೃದ್ಧರು ಹಾಗೂ ಮಹಿಳೆಯರು ಎನ್ನದೆ ಮರಣಾಂತಿಕ ಹಲ್ಲೆ ಪೊಲೀಸರು ಮಾಡಿದ್ದಾರೆ ಎಂದ ಪ್ರತಿಭಟನಾಕಾರರು. ರಾಜ್ಯಾದ್ಯಂತ, ಅದರಲ್ಲೂ ಗ್ರಾಮೀಣ ಮಟ್ಟದಲ್ಲೂ ಕೂಡ ರಸ್ತೆ ತಡೆದು ಹೋರಾಟಕ್ಕಿಳಿದ ಲಿಂಗಾಯತರು. ಭೀಮಪ್ಪ ಚೌಲ ಜೊತೆ ರಾಮಗೌಡ ಪಾಟೀಲ್, Prajarajya Kannada News, Kochari. Lingayat ಸಮಾಜ ಗ್ರಾಮೀಣ ಮಟ್ಟದಲ್ಲಿ, ಅದರಂತೆ ತಾಲೂಕಾ ಮಟ್ಟದಲ್ಲಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಈ ಕೋಚರಿ ಗ್ರಾಮದಲ್ಲಿ ಲಿಂಗಾಯತ ಸಮಾಜದವರು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಅವರನ್ನು ನಾವು ಕೇಳ್ತಾ ಇದ್ದೀವಿ. ಸರ್, ಈಗಾಗಲೇ ಈ ಒಂದು ವಿಧಾನಸೌಧ ಮುತ್ತಿಗೆ ಸಂದರ್ಭದೊಳಗೆ ಪೊಲೀಸರು ಲಿಂಗಾಯತರ ಮೇಲೆ ಲಾಠಿ ಚಾರ್ಜ್ ಮಾಡಿ ರಕ್ತ ಬರುವಂಗೆ ಹೊಡೆದಾರೆ, ಅದಕ್ಕೆ ತಾವೇನು ಹೇಳ್ತೀರಿ?
ಈ ಖಂಡನೆಯನ್ನು ತೀವ್ರವಾಗಿ ಖಂಡಿಸ್ತೀನಿ. ಇನ್ನು ಮುಂಬರುವ ದಿನದಲ್ಲಿ ನಾವು ಗ್ರಾಮ ಮಟ್ಟದಲ್ಲಿ, ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಪ್ರತಿಯೊಂದು ಹಳ್ಳಿಗೆ ಹೋಗಿ, ತಾಲೂಕಾ ಮಟ್ಟಕ್ಕೆ ಹೋಗಿ ನಮ್ಮ ಪಂಚಮಸಾಲಿ ಬಂಧುಗಳನ್ನ ಎಚ್ಚರಿಸ್ತೀವಿ. ಎಚ್ಚರಿಸಿ ತೀವ್ರವಾದಂಥ ಹೋರಾಟನ ಮಾಡಿ ಮೀಸಲಾತಿ ಸಿಗುವವರೆಗೆ ನಾವು ಹೋರಾಟನ ನಿಲ್ಲಿಸುವುದಿಲ್ಲ ಅಂತ ಹೇಳ್ತೀವಿ.
ಈಗ ನೀವು ಶಾಂತಿಯುತವಾಗಿ ಮೊನ್ನೆ ನಿನ್ನೆ ಇದ್ರೊಳಗೆ ನಡೆಸ್ತಾ ಇದ್ದಾರೆ, ಏನೋ ಪ್ರತಿಭಟನೆ ಮೆರವಣಿಗೆ ಮಾಡ್ತಾ ಇದ್ದಾರೆ. ಅವ್ರೇನು ಹೇಳ್ತಾರೋ, ವಿನಾಕಾರಣ ಕಲ್ಲ ಇದನ್ನ ಚಪ್ಪಲಿ ಎಸೆಯೋದ್ರಿಂದ ಏನೈತೆ, ಕಾನೂನು ಬಾಹಿರವಾಗಿ ತಗೊಂಡಾಗ ನಾವು ಬಡ್ದೀವಿ ಅಂತ ಪೊಲೀಸರು ಹೇಳ್ತಾರೆ.
ಇಲ್ಲ, ಹಂಗೇನಾಗಿಲ್ಲ ರೀ ಸರ್, ಹಂಗೇನಾಗಿಲ್ಲ. ಅದು ಸುಳ್ಳು ಹೇಳ್ತಾರೆ, ಅದನ್ನ ಅವರು ಕಪೋಲೋಚಿತವಾಗಿ ಹೇಳ್ತಾ ಇದ್ದಾರೆ ಅವರು. ಅಂದ್ರೆ ಸುಳ್ಳು ಹೇಳ್ತಾ ಇದ್ದಾರೆ ಪೊಲೀಸರು.
ಸುಳ್ಳು ಹೇಳ್ತಾ ಇದ್ದಾರೆ. ಈ ಇನ್ನ ಯಾವ ರೀತಿ ಈ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರನ್ನ ಬಲಿಷ್ಠಪಡಿಸಬೇಕಾದ್ರೆ ಇನ್ನ ನೀವು ಯಾವ್ಯಾವ ರೀತಿ ಪ್ರತಿಭಟನೆಗಳನ್ನ ಏನು ಮಾಡ್ತೀರಿ ಮೀಸಲಾತಿಗಾಗಿ?
ನಮ್ಮ ಹಿರಿಯರಾದಂಥ ಎ ಬಿ ಪಾಟೀಲ್ ಸಾಹೇಬರು, ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಹೆಬ್ಬಾಳ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ಎಲ್ಲ ನಮ್ಮ ಮುಖಂಡರು ಏನು ನಿರ್ಣಯ ತಗೋತಾರೆ ಅದಕ್ಕೆ ನಾವು ಪ್ರತಿಭಟನೆ ನಮ್ಮ ಮುಂದೆ.
ಸರ್ಕಾರ 2A ಮೀಸಲಾತಿ ಕೊಡೋದಿಲ್ಲ, ವಿನಾಕಾರಣ ವಿಳಂಬ ಮಾಡ್ತಾ ಇದೆ. ಸಿದ್ದರಾಮಯ್ಯವರ ಬರ್ಬೇಕಂತ ಅಜ್ಜವರ ನಿನ್ನೆ ಕರೆದ್ರು, ಸುಧಕ್ ಅವ್ರು ಬಂದಿಲ್ಲ. ಅದಕ್ಕೆ ಇದೇನಂತ ಮುತ್ತಿಗೆ ಹಾಕ ಕರೆ ಕೊಟ್ಟರು. ಇನ್ನು ಬರೋ ದಿನಗಳು ಇದಕ್ಕಿಂತ ದೊಡ್ಡ ಪ್ರತಿಭಟನೆ ಮಾಡ್ತೀರಿ?
ದೊಡ್ಡ ಇದಕ್ಕೆ ಹೆಚ್ಚು ಉಗ್ರವಾದಂಥ ಪ್ರತಿಭಟನೆಯನ್ನು ಮಾಡ್ತೀವಿ ನಾವು. ನಮ್ಮ ಜೀವ ಪ್ರಾಣ ಕೂಡ ತ್ಯಾಗ ಮಾಡ್ಲಿಕ್ಕೆ ನಾವು ಸಿದ್ಧಿದ್ದೇವೆ.
ನಿಮಗೆ ಮೀಸಲಾತಿ ಬೇಕು ನಿಮ್ಮ ಮಕ್ಕಳು.
ಬೇಕು. ನಮ್ಮ ಮಕ್ಕಳ ಮುಂದಿನ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಮ್ಮ ಮೀಸಲಾತಿಯನ್ನು ಕೇಳ್ತಾ ಇದ್ದೀವಿ.
ಈಗಾಗಲೇ ಗ್ರಾಮೀಣ ಮಟ್ಟದಲ್ಲಿ ಕೂಡ ಮೀಸಲಾತಿ ಸಂಬಂಧಿಸಿದಂತೆ ಪಂಚಮಸಾಲಿ ಲಿಂಗಾಯತರಲ್ಲಿ ಕಿಚ್ಚು ಇನ್ನಷ್ಟು ಜ್ವಾಲಾಮುಖಿಯಾಗಿ ಉದ್ಭವಗೊಂಡಿದೆ. Ramgowda Patil, Prajarajya Kannada news, Kochari.